ಶಿಡ್ಲಘಟ್ಟದಲ್ಲಿ ಶ್ರೀಕೃಷ್ಣ ಜನ್ಮಾಷ್ಟಮಿಯ ಸಂಭ್ರಮ, ಕಾಂಗ್ರೆಸ್ ಮುಖಂಡ ಪುಟ್ಟು ಆಂಜಿನಪ್ಪ ಭಾಗಿ. ಶ್ರೀಕೃಷ್ಣ ಜನ್ಮಾಷ್ಟಮಿಯ ಸಂಭ್ರಮದಲ್ಲಿ ಶಿಡ್ಲಘಟ್ಟ ನಗರ ಭಕ್ತಿ ಭಾವದಿಂದ ಕಂಗೊಳಿಸಿತು. ಶಿಡ್ಲಘಟ್ಟ ನಗರದ ಟಿಬಿ ರಸ್ತೆಯಲ್ಲಿರುವ ಶ್ರೀಕೃಷ್ಣ ಸ್ವಾಮಿ ದೇವಾಲಯ ಹಾಗೂ ಯಲ್ಲಮ್ಮ ದೇವಾಲಯಗಳಲ್ಲಿ ವಿಶೇಷ ಪೂಜೆ, ಹೂವಿನ ಅಲಂಕಾರ ಹಾಗೂ ಧಾರ್ಮಿಕ ವಿಧಿ ವಿಧಾನಗಳು ವಿಜೃಂಭಣೆಯಿಂದ ನೆರವೇರಿದವು. ಈ ಸಂದರ್ಭದಲ್ಲಿ ಕ್ಷೇತ್ರದ ಕಾಂಗ್ರೆಸ್ ಮುಖಂಡ ಪುಟ್ಟು ಆಂಜಿನಪ್ಪ ಹಾಗೂ ಮಾಜಿ ಶಾಸಕ ವಿ ಮುನಿಯಪ್ಪ ಅವರು ಶ್ರೀಕೃಷ್ಣ ಸ್ವಾಮಿ ದೇವಾಲಯಕ್ಕೆ ಭೇಟಿ ನೀಡಿ ಪೂಜೆ ಸಲ್ಲಿಸಿದರು. ಬಳಿಕ ತಾಲೂಕಿನ ಯಾದವ ಸಮುದಾಯದಿಂದ ಹಮ್ಮಿಕೊಳ್ಳಲ್ಪಟ್ಟ ಶ್ರೀಕೃಷ್ಣ ಮೂರ್ತಿಗಳ ಮುತ್ತಿನ ಪಲ್ಲಕ್ಕಿ ಮೆರವಣಿಗೆಯಲ್ಲಿ ಅವರು ಭಾಗವಹಿಸಿದರು. ಮೆರವಣಿಗೆಯಲ್ಲಿ ಭಕ್ತಿಗೀತೆಗಳು, ನೃತ್ಯ, ಕೀರ್ತನೆಗಳು, ಬಣ್ಣದ ಅಲಂಕಾರಗಳಿಂದ ಶಿಡ್ಲಘಟ್ಟದ ಬೀದಿಗಳು ಆಕರ್ಷಕ ವಾತಾವರಣ ಹೊಂದಿದ್ದವು. ದೇವಾಲಯದಲ್ಲಿ ವಿಶೇಷ ಪೂಜೆ ಸಲ್ಲಿಸಿದ ಬಳಿಕ ಕಾಂಗ್ರೆಸ್ ಮುಖಂಡ ಪುಟ್ಟು ಆಂಜಿನಪ್ಪ ಅವರು ಶ್ರೀಕೃಷ್ಣನ ಜೀವನ ತತ್ವ ಹಾಗೂ ಭಗವದ್ಗೀತೆಯ ಸಾರದ ಮಹತ್ವವನ್ನು ಮನದಟ್ಟು ಮಾಡಿದರು. ಅವರು ವಿವರವಾಗಿ ಹೇಳಿದರು, ಶ್ರೀಕೃಷ್ಣನು ಜಗದ್ಗುರು. ಕುರುಕ್ಷೇತ್ರದಲ್ಲಿ ಪಾಂಡವರಿಗೆ ದಾರಿ ತೋರಿದಂತೆ ಇಡೀ ಮನುಕುಲಕ್ಕೆ ದಾರಿ ತೋರಿದ ಮಹಾನ್ ತತ್ವಜ್ಞ. ಭಗವದ್ಗೀತೆ ಕೇವಲ ಧಾರ್ಮಿಕ ಗ್ರಂಥವಲ್ಲ, ಅದು ಜೀವನ ಪಾಠ. ಪ್ರತಿಯೊಬ್ಬರೂ ಕೃಷ್ಣನ ಬೋಧನೆಗಳನ್ನು ಅಳವಡಿಸಿಕೊಂಡರೆ ಜೀವನ ಸುಖ ಸಮೃದ್ಧಿಯಿಂದ ಕೂಡಿರುತ್ತದೆ. ಶ್ರೀಕೃಷ್ಣನ ತತ್ವ ಶಾಶ್ವತ. ನ್ಯಾಯ, ಸತ್ಯ, ಧರ್ಮ ಈ ಮೌಲ್ಯಗಳನ್ನು ಕಾಪಾಡುವ ಶಕ್ತಿ ಪ್ರತಿಯೊಬ್ಬರೊಳಗಿರಬೇಕು. ನಾವು ಎದುರಿಸುವ ಸಮಸ್ಯೆಗಳಿಗೆ ಪರಿಹಾರ ಹುಡುಕಲು ಗೀತೆಯ ಉಪದೇಶ ಸಾಕಷ್ಟು ಮಾರ್ಗದರ್ಶಕ. ಕೃಷ್ಣನು ಹೇಳಿದ್ದು ಕರ್ತವ್ಯ ಮಾಡು, ಫಲದ ಬಗ್ಗೆ ಚಿಂತಿಸಬೇಡ ಎಂಬ ಸಂದೇಶ ಇಂದಿಗೂ ಪ್ರಸ್ತುತ. ಪ್ರಕೃತಿಯಿಂದ ಬರುವ ಎಲ್ಲ ಅನುಕೂಲಗಳು ಭಗವಂತನ ದಯದಿಂದ ಸಾಧ್ಯವಾಗುತ್ತವೆ. ಆದ್ದರಿಂದ ಪ್ರತಿಯೊಬ್ಬರೂ ಸದಾಚಾರ, ಸತ್ಯನಿಷ್ಠೆ, ಧರ್ಮನಿಷ್ಠೆ ಅನುಸರಿಸಿದರೆ ಸಮಾಜದಲ್ಲಿ ಶಾಂತಿ, ಸಾಮರಸ್ಯ ನೆಲೆಯೂರಲಿದೆ. ಹಬ್ಬಗಳು ಒಗ್ಗಟ್ಟಿನ ಸಂಕೇತ. ಅವು ಸೌಹಾರ್ದತೆ ಹೆಚ್ಚಿಸುವ ಸೌಂದರ್ಯ. ಶ್ರೀಕೃಷ್ಣನ ಆಶೀರ್ವಾದ ನಮ್ಮೆಲ್ಲರ ಮೇಲಿದೆ ಎಂದು ಹಾರೈಸುತ್ತೇನೆ. ಎಲ್ಲರ ಜೀವನದಲ್ಲಿ ಶಾಂತಿ, ಸಮೃದ್ಧಿ ನೆಲೆಸಲಿ ಎಂದು ಅವರು ಹೇಳಿದರು. ಶ್ರೀಕೃಷ್ಣ ಜನ್ಮಾಷ್ಟಮಿಯ ಜಯಂತಿಯ ಹಾರ್ದಿಕ ಶುಭಾಶಯಗಳನ್ನು ಕೋರಿದರು. ನಗರದ ವಿವಿಧ ಭಾಗಗಳಲ್ಲಿ ಭಜನಾ ಮಂಡಳಿ ಕಾರ್ಯಕ್ರಮಗಳು, ದೇವರ ಅಲಂಕಾರ, ಮುತ್ತಿನ ಪಲ್ಲಕ್ಕಿ ಮೆರವಣಿಗೆ, ಕೀಲು ಕುದುರೆಗಳು, ತಮಟೆ ನಾದಸ್ವರ, ಗಾರುಡಿ ಗೊಂಬೆ, ಯಕ್ಷಗಾನ ವೇಷದ ಗೊಂಬೆಗಳ ಮೂಲಕ ಶ್ರೀಕೃಷ್ಣ ಜನ್ಮಾಷ್ಟಮಿ ಸಂಭ್ರಮ ಧಾರ್ಮಿಕ ವೈಭವದಿಂದ ಕಂಗೊಳಿಸಿತು. ಕಾಂಗ್ರೆಸ್ ಮುಖಂಡ ವಿ ಸುಬ್ರಹ್ಮಣಿ, ನಗರಸಭೆ ಸದಸ್ಯ ಮುನಿರಾಜು, ಬೂದಾಳ ವರದರಾಜ್, ತುಮ್ಮನಹಳ್ಳಿ ವೆಂಕಟೇಶ್, ಆನೂರು ಆನಂದ್, ಕಲಾವಿದ ಮುನಿರಾಜು, ಕುರುಬರಪೇಟೆ ವೆಂಕಟೇಶ್ ಮೂರ್ತಿ ಸೇರಿದಂತೆ ಇತರರು ಹಾಜರಿದ್ದರು.
ಅಡ್ಡ ಅಂತ ಹೇಳ್ಬಿಟ್ಟು ಈ ಕಡೆ.
ಗೋವಿಂದ ಅಂದವರಿಗೆ ಪಾಪಗಳು ಪರಿಹಾರವಾಗಲಿ. ಗೋವಿಂದ ಜೈ ಭಲ ಶ್ರೀಕೃಷ್ಣ ಭಗವಾನ್ ಕೆ ಜೈ, ಭಲ ಭರತ್ ಮಾತಾ ಕೆ.
ಶಂಖೇ ಶಂಖೇ ಚಕ್ರೇ ಜಲಂಧಗೆ ಶ್ರೀಮನ್ನಾರಾಯಣ ವಿಷ್ಣು ವಾಸುದೇವೋಭಿರಕ್ಷತು.
ಮನುಕುಲಕ್ಕೆ ಶ್ರೀಕೃಷ್ಣ ಜನ್ಮಾಷ್ಟಮಿಯ ಶುಭಾಶಯಗಳು. ಕೃಷ್ಣ ಒಂದೇ ಜಗದ್ಗುರು. ಇಡೀ ಜಗತ್ತಿಗೆ ಭಗವಾನ್ ಶ್ರೀಕೃಷ್ಣ ಪರಮಾತ್ಮ ಭಗವದ್ಗೀತೆಯನ್ನು ಸಾರ ಏನು ಗೀತೆ ಸಾರನ ಸಾರೋದ ಮೂಲಕ ಇಡೀ ಮನುಕುಲಕ್ಕೆ ಗುರುವಾಗಿ ನಿಂತ್ಕೊಳ್ತಾರೆ. ಕುರುಕ್ಷೇತ್ರದಲ್ಲಿ ಪಾಂಡವರಿಗೆ ತನ್ನ ವಿದ್ಯೆನ ಧಾರೆ ಎರೆಯೋದ್ರ ಮೂಲಕ ಗುರುವಾಗ್ತಾರೆ. ಆದರೆ ಇಡೀ ಸಮಸ್ತ ಮನುಕುಲಕ್ಕೆ ಗುರುವಾಗಿ ಶ್ರೀಕೃಷ್ಣ ಪರಮಾತ್ಮ ಎಲ್ರಿಗೂ ಸಹ ಆದಿಗುರು, ಮೂಲ ಗುರುವಾಗಿ ನಮ್ಮ ಮುಂದೆ ನಿಂತ್ಕೊಳ್ಳುವಂಥದ್ದು. ಮತ್ತು ಎಲ್ಲರಲ್ಲೂ ಸಹ ಶ್ರೀಕೃಷ್ಣ ರೀತಿ ಒಬ್ಬ ಗುರು ನಾವು ನೋಡೋಂಥದ್ದಾಗಬೇಕು. ನಮಗೆ ಇಂಥ ಸಾರಥಿಯಾಗಿ, ಗುರುವಾಗಿ, ನಮಗೆ ಒಬ್ಬ ನಾವಿಕನಾಗಿ ಶ್ರೀಕೃಷ್ಣನ ರೂಪದಲ್ಲಿ ಎಲ್ಲ ರೀತಿಯಾದಂಥ ಒಂದು ಅನುಕೂಲಗಳನ್ನ ಪ್ರಕೃತಿ ಮೂಲಕ ನಮ್ಗೆ ಆಗ್ತದೆ. ಅದು ಆ ಭಗವಂತನ ದಯೆಯಿಂದ ಎಲ್ಲನೂ ಸಾಧ್ಯ. ಆ ನಿಟ್ಟಿನಲ್ಲಿ ಶ್ರೀಕೃಷ್ಣನ ರೀತಿ ನಾವು ಎಲ್ಲನೂ ಸಹ ಸಾಧನೆ ಮಾಡೋದಕ್ಕೆ ದಾರಿ ಆಗ್ತದೆ. ಆ ನಿಟ್ಟಿನಲ್ಲಿ ಎಲ್ರಿಗೂ ಸಹ ಒಳ್ಳೆಯದಾಗಲಿ ಅಂತೇಳಿ ಶುಭ ಹಾರೈಸಿ ಶ್ರೀಕೃಷ್ಣ ಜಯಂತಿಯ ಶುಭಾಶಯಗಳು ಕೋರ್ತಾ ಇದ್ದೀನಿ.
ಸುಬ್ಬಣ್ಣ ಮಾತಾಡಲಿ, ಸುಬ್ಬಣ್ಣ ಒಂದು ಮಾತು ಮಾತಾಡಿರಪ್ಪ. ಇಲ್ಲಪ್ಪ, ನಾನಿಲ್ಲ.
ಇಲ್ಲ, ಬರ್ತಾವ್ರೆ ಯಜಮಾನ್ರು, ಬರ್ರಿ ಅಂತ.
ಶ್ರೀಕೃಷ್ಣ ಭಗವಾನ್ಗೆ. ಜೈ ಬೋಲೋ ಶ್ರೀಕೃಷ್ಣ ಭಗವಾನ್ ಕೆ. ಆಪದ ಮಕ್ಕಳು ಅನಾಥ ರಕ್ಷಕ ಗೋವಿಂದ.